ಮತ್ತೆ ಪಾಪು ಸೇರ್ಕೊಂಡು ಗ್ಯಾಸ್ ಗೀಸರ್ ಬೇರೆ ಹಾಳಾಗೋಗ್ಬಿಟ್ಟು ಎಲ್ಲ ಚೇಂಜ್ ಮಾಡ್ಬಿಡು.
ಸುಳ್ಳು ಹೇಳ್ತಿ.
ಪಲ್ಯ ತುಂಬಾ ಚೆನ್ನಾಗಿ.
ಈಗ ಒಂದು ಎರಡು ಟೂ ಡೇಸಿಂದ ಸ್ವಲ್ಪ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ. ನಾನು ಬೆಳಿಗ್ಗೆ ತಿಂಡಿ ಇವತ್ತು ಅಕ್ಕಿ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತು ಅಂತ ಹೇಳ್ಬಿಟ್ಟು ಹ್ಮ್ ರೊಟ್ಟಿ ಮಾಡೋದಕ್ಕೆ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ದೋಸೆ ಮಾಡ್ಕೊಳ್ತಾ ಇರ್ತೀನಿ, ರೊಟ್ಟಿ ಕೂಡ ವಾರಕ್ಕೊಮ್ಮೆ ಆದ್ರೂನು ಮಾಡ್ತೀನಿ ಇತ್ತೀಚಿನ ದಿನಗಳಲ್ಲಿ. ತೆಂಗಿನಕಾಯಿ ಎಲ್ಲ ಹಾಕ್ಬಿಟ್ಟು ರೊಟ್ಟಿ ಹಿಟ್ಟನ್ನ ಕಲಸಿದ್ದೆ. ಇವಾಗ ರೊಟ್ಟಿನ ತಟ್ತಾ ಇದ್ದೀನಿ. ರೊಟ್ಟಿ ತಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಒಂದು ಈ ರಾಗಿ ಹಿಟ್ಟಿನ ಪ್ಯಾಕೆಟ್ ಅನ್ನ ಓಪನ್ ಮಾಡ್ಬಿಟ್ಟು ಬಿಡ್ಸಿಟ್ಕೊಂಡಿದೀನಿ. ಎಣ್ಣೆ ಕವರ್ ಆದ್ರೂನು ಕೂಡ ಚೆನ್ನಾಗ್ ಆಗ್ತದೆ. ಇವಾಗ ಬಾಳೆ ಎಲೆ ಎಲ್ಲ ಸಿಗೋದಿಲ್ಲ ಅಲ್ವಾ, ಅಂದ್ರೆ ಮನೆ ಹತ್ರ ಕೆಲವು ಸಿಗೋದಿಲ್ಲ. ಸುಮ್ನೆ ಒಂದ್ ಎರಡ್ ರೊಟ್ಟಿ ತಟ್ಟೋದಕ್ಕೋಸ್ಕರ ಏನಕ್ ಪ್ಯಾಟೆಯಿಂದ ತರೋದು ಅಂತ ಹೇಳ್ಬಿಟ್ಟು ನಾನು ಈ ತರ ಕವರ್ ಅನ್ನ ನೀಟಾಗಿ ಬಿಡಿಸ್ಬಿಟ್ಟು ಇಟ್ಕೊಂಡಿದೀನಿ. ಚೆನ್ನಾಗಿ ಬರ್ತದೆ. ರೊಟ್ಟಿನ ಬೇಯೋದಕ್ ಹಾಕ್ದೆ. ಹಾಗೆ ಇನ್ನ ಒಂದ್ ಎರಡ್ ಮೂರ್ ರೊಟ್ಟಿನ ಈ ತರ ಕೈನಲ್ಲಿ ತಟ್ಕೊಳ್ತಾ ಇದ್ದೀನಿ. ಇವಾಗ ಟೀ ಕೂಡ ಮಾಡ್ಕೊಳ್ಬೇಕು. ಇವತ್ತು ಬೆಳಿಗ್ಗೆ ತಿಂಡಿ ಅಕ್ಕಿ ರೊಟ್ಟಿ ಆಗಿತ್ತು. ಮತ್ತೆ ನಂಚ್ಕೊಳ್ಳೋದಕ್ಕೆ ಏನ್ ಮಾಡ್ಲಿಲ್ಲ ನಾನು ಇದ್ರ ಜೊತೆ. ನಂದೊಂದು ಡ್ರೆಸ್ಸಿಗೆ ಸ್ವಲ್ಪ ಕೈ ಹೊಲಿಗೆ ಹಾಕೊಳ್ಬೇಕಿತ್ತು. ಈ ನೆಕ್ ಹತ್ರ ಬೈಂದ್ರಿಂಗ್ ಮಾಡ್ಕೊಳ್ಬೇಕಿತ್ತು. ನಾನು ಬೈಂದ್ರಿಂಗ್ ಮಾಡ್ಕೊಳ್ತಾ ಕುತ್ಕೊಂಡಿದ್ದೆ ಹೊರಗಡೆ. ಹಾಗೆ ಅಲ್ಲಿ ವಿಜಯ್ ಅತ್ತೆಲ್ಲ ಮಾತಾಡಿಸ್ತಾ ಇದ್ರು. ಅವ್ರ ಜೊತೆಲ್ಲ ಮಾತಾಡ್ಕೊಂಡು ನಂದೊಂದು ಡ್ರೆಸ್ ಕೂಡ ಸ್ಟಿಚ್ ಮಾಡ್ಕೊಂಡೆ. ರಾಘವೇಂದ್ರ ಮತ್ತೆ ಪಾಪು ಸೇರ್ಕೊಂಡು ಇಲ್ಲಿ ಪಟಾಕಿ ಹೊಡಿತಾ ಇದ್ರು. ಪಾಪು ದೂರ ನಿಂತಿದ್ದ. ಆ ತುಳಸಿ ಹಬ್ಬಕ್ಕೆ ತಂದಿದ್ದು ಸ್ವಲ್ಪ ಪಟಾಕಿನ ರಾಘವೇಂದ್ರ ಇಟ್ಕೊಂಡಿದ್ದಾನೆ. ಪ್ರತಿದಿನ ಅವನಿಗೆ ನೆನಪಾದಾಗೆಲ್ಲಾನು ಹ್ಮ್ ಪಟಾಕಿನ ಹಚ್ಬಿಟ್ಟು ಅದ್ರ ಮೇಲ್ಗಡೆ ಗರಟೆ ಇಟ್ಬಿಟ್ಟು ಬರ್ತಾನೆ. ಹಾಗೆ ನಾನು ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕೋಣ ಅಂತ ಬಂದ್ ಕೂತ್ಕೊಂಡಿದ್ದೆ. ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕಿದ್ದಾಯ್ತು. ಸಂಜೆ ಅಂತೂ ನನ್ಗೆ ವಿಪರೀತ ಜ್ವರ ಸ್ಟಾರ್ಟ್ ಆಗ್ಬಿಟ್ಟಿತ್ತು ಇದ್ದಕ್ಕಿದ್ದ ಹಾಗ್ಲೇನೆ. ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು, ಗುರುವಾರದ್ದು. ನಿನ್ನೆ ನಾನು ಮಾತ್ರೆ ಎಲ್ಲ ತಿನ್ಕೊಂಡು ಬೇಗನೆ ಮಲ್ಕೊಂಡ್ಬಿಟ್ಟಿದ್ದೆ. ಮತ್ತೆ ಏನು ವಿಡಿಯೋ ಮಾಡುವಷ್ಟು ನನ್ಗೆ ಆ ಶಕ್ತಿ ಇರ್ಲಿಲ್ಲ. ಗುರುವಾರದ ಪೂಜೆ ಎಲ್ಲ ಆಗಿತ್ತು. ತಿಂಡಿ ಇವತ್ತು ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೆ ನಾನು. ಗ್ಯಾಸ್ ಗೀಸರ್ ಬೇರೆ ಹಾಳಾಗೋಗ್ಬಿಟ್ಟಿತ್ತು. ನಮ್ಮನೆಯವರು ಅದನ್ನ ರೆಡಿ ಮಾಡಿಸ್ಕೊಂಡ್ ಬರೋದಕ್ಕೆ ಕವರಲ್ಲಿ ಹಾಕಿ ಇಟ್ಟಿದ್ದಾರೆ, ತಗೊಂಡ್ ಹೋಗ್ತಾರೆ ಇವಾಗ ಟೀ ಎಲ್ಲ ಕುಡ್ಬಿಟ್ಟು. ಹಾಗೇನೆ ಹ್ಮ್ ಈ ರೆಗ್ಯುಲೇಟರ್ ಎಲ್ಲ ಚೇಂಜ್ ಮಾಡ್ಬಿಡುವ ಅಂತ ಹೇಳ್ಬಿಟ್ಟು ಎಲ್ಲ ಹೊರಗಡೆ ಹಾಕಿದೀನಿ. ತುಂಬಾ ವರ್ಷ ಆಗಿತ್ತು, ಆ ಪೈಪ್ ಎಲ್ಲ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಇಟ್ಟಿದ್ದೀನಿ ನಾನು. ನನ್ ಮಗ ಬರ್ತಾ ಇದ್ದಾನೆ, ಅವನಿಗೆ ಸ್ಕೂಲಿಗೆ ಹೋಗೋದಕ್ಕೆ ಸ್ವಲ್ಪ ಟೈಮ್ ಇತ್ತು. ಹಾಗಾಗಿ ಒಂದ್ ರೌಂಡ್ ಮೇಲ್ಗಡೆ ಬಂದ್ಬಿಟ್ಟು ಹ್ಮ್ ಮಾತಾಡ್ಕೊಂಡು ಹೋಗ್ತಾನೆ. ಅಂದ್ರೆ ಪ್ರತಿದಿನ ಹೀಗೇನೆ ಬೆಳಿಗ್ಗೆ ಒಂದ್ ವಿಸಿಟ್ ಕೊಡ್ತಾನೆ.
ಬನಿಯನ್ ಬನಿಯನ್.
ಬನ್ನಿ ಬನ್ನಿ ಚಿಕ್ಕಮ್ಮ ಮಗ.
ಸುಳ್ಳು ಹೇಳ್ತಿ. ಸ್ವಲ್ಪ ತೋರಿಸಿದ್ದು ಎಂತ ಆಗದು ಮುಖದ ಮೇಲೆ ಅಂತ. ಹ್ಮ್.
ಹಾಂ.
ಅಲ್ಲ.
ಹ್ಞೂ.
ಪಾಪು ಒಂದ್ ರೌಂಡ್ ಬಂದು ಸ್ಕೂಲಿಗೂ ಕೂಡ ಹೋದ. ನಮ್ದು ತಿಂಡಿ ಎಲ್ಲ ಆಗಿತ್ತು. ಅಷ್ಟ್ರಲ್ಲಿ ಕಸದ ಗಾಡಿ ಅವ್ರದ್ದು ಸೌಂಡ್ ಕೇಳ್ತಾ ಇತ್ತು ನನ್ಗೆ. ಕಸ ಕೊಟ್ಬಿಟ್ ಬರೋದಕ್ಕೆ ಅಂತ ಹೋಗಿದ್ದೆ. ನಾನು ಒಣ ಕಸ ಮಾತ್ರ ಇಡುವಂತದ್ದು, ಹಸಿ ಕಸ ಎಲ್ಲ ಇಡೋದಿಲ್ಲ. ವಾರದಲ್ಲಿ ಮೂರ್ ದಿನ ಬರ್ತಾರೆ, ಗುರುವಾರ ಮತ್ತೆ ಭಾನುವಾರ ಮಂಗಳವಾರ ಬರ್ತಾರೆ. ಕಾವ್ಯ ಆಫೀಸ್ ಹೋಗೋದಕ್ಕೆ ರೆಡಿಯಾಗಿ ನಿಂತಿದ್ಲು. ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ನಾನ್ ಬಿಡ್ತೀನಿ ಇವತ್ತು, ನಾನ್ ಡ್ರಾಪ್ ಮಾಡ್ತೀನಿ ಅಂತ. ಅವರಿಗೂ ಕೂಡ ಶಾಪಿಗೆ ಹೋಗ್ಬೇಕಿತ್ತಲ್ವಾ, ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಅಂತ ಆ, ನಂಚ್ಕೊಳ್ಳೋದಕ್ಕೆ ಇವತ್ತು ಹೆಸರು ಕಾಳನ್ನ ಮೊಳಕೆ ತರಿಸ್ಬಿಟ್ಟು ಪಲ್ಯ ಮಾಡಿದ್ದೆ. ಮೊದ್ಲಿಗೆ ಒಂದು ಬಾಣ್ಲೆ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೆ, ಸಾಸಿವೆ ಹಾಕಿದ್ದೆ. ಸಾಸಿವೆ ಅರಳ್ಕೊಳ್ತಾ ಇದ್ದ ಹಾಗ್ಲೇ ಬ್ಯಾಡ್ಗೆ ಮೆಣಸು ಹಾಕ್ಬೇಕಿತ್ತು. ಬ್ಯಾಡ್ಗೆ ಮೆಣಸನ್ನ ಹಾಕೋದು ನಾನ್ ಮರ್ತೇ ಹೋದೆ. ಒಂದು ಎರಡು ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕಿದ್ದೆ, ಒಂದು ಟೊಮೆಟೊ, ಹಾಗೇನೆ ಒಗ್ಗರಣೆ ಸೊಪ್ಪು ಹಾಕಿದ್ದೆ. ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿರೋ ಹಾಕೋದ್ರಿಂದ ಬೇಗನೆ ಈರುಳ್ಳಿ ಟೊಮೆಟೊ ಎಲ್ಲ ಸಾಫ್ಟ್ ಆಗಿ ಬರ್ತದೆ. ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ನಾನಿಲ್ಲಿ ಸ್ಪೈಸಸ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ, ಅಚ್ಕಾರ ಪೌಡರ್, ಅರಿಶಿನ ಪೌಡರ್, ಹಾಗೇನೆ ಸ್ವಲ್ಪ ಸಾಂಬಾರ್ ಪೌಡರ್ ಹಾಕ್ತಾ ಇದ್ದೀನಿ. ಈ ಸಾಂಬಾರ್ ಪೌಡರ್ ಅನ್ನ ಅಕ್ಕ ಮನೆಯಲ್ಲೇ ಮಾಡಿದ್ದು, ಹಾಗಾಗಿ ಸ್ವಲ್ಪ ಸಾಂಬಾರ್ ಪೌಡರ್ ಕೂಡ ಹಾಕಿದೆ. ನಿಮ್ಮ ಹತ್ರ ಏನ್ ಸ್ಪೈಸಸ್ ಇರುತ್ತೋ ಅದನ್ನ ಆಡ್ ಮಾಡ್ಕೊಳ್ಬಹುದು. ಇವಾಗ ಹೆಸರು ಕಾಳನ್ನ ಮೊಳಕೆ ತರಿಸಿದ್ದಲ್ವಾ, ಸ್ವಲ್ಪ ಸಿಪ್ಪೆ ತೆಗ್ದಿದೆ, ಸ್ವಲ್ಪ ಹಾಗೆ ಇದೆ. ಹ್ಮ್ ಮೊಳಕೆ ತರಿಸಿದಂತಹ ಹೆಸರು ಕಾಳನ್ನ ಚೆನ್ನಾಗಿ ತೊಳೆದು ಸೇರ್ಸಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದ್ದೀನಿ. ಹೆಸರು ಕಾಳು ಬೇಯೋದಕ್ಕೆ ಎಷ್ಟು ನೀರ್ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಹಾಕಿದ್ದೀನಿ ನಾನು. ಹೆಸರು ಕಾಳು ಬೇಯ್ತಾ ಇದ್ದಾಗ್ಲೇ ಬೇಯ್ತಾ ಬಂತು. ಇವಾಗ ನಾನು ಫ್ರೆಶ್ ಆಗಿ ತುರಿದಿರುವಂತಹ ತೆಂಗಿನ ತುರಿ ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡಿದ್ದೀನಿ. ನಾವಿದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಸಕ್ಕರೆನ ಆಡ್ ಮಾಡ್ತೀವಿ. ಸಕ್ಕರೆ ಬಂದು ಆಪ್ಷನಲ್, ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ, ಆದ್ರೆ ಸಿಹಿ ಅಂತ ನಿಮ್ಗೆ ಎಲ್ಲೂ ಗೊತ್ತಾಗೋದಿಲ್ಲ. ಇನ್ನ ಸ್ವಲ್ಪ ಹೊತ್ತು ನಾನು ಡ್ರೈ ಆಗೋದಕ್ಕೆ ಬಿಟ್ಟಿದ್ದೆ ಪಲ್ಯನ. ಪಲ್ಯ ತುಂಬಾ ಚೆನ್ನಾಗಿ ಬಂದಿತ್ತು. ಈ ತರ ಮೊಳಕೆ ಕಾಳಿನ ಪಲ್ಯ ಮಾಡ್ದೇನೆ ನಾನು ತುಂಬಾ ದಿನಗಳೇ ಆಗ್ಬಿಟ್ಟಿತ್ತು ಇತ್ತೀಚೆಗೆ. ಇವತ್ತು ನಾನು ಒಬ್ಳೇ ಇದ್ದೆ ಮನೆಯಲ್ಲಿ. ನಮ್ಮನೆಯವರು ಸಿರ್ಸಿ ಹೋಗಿದ್ರು, ಅಮ್ ಹತ್ತು ಕಾಲ್ ಸುಮಾರು ಸಿರ್ಸಿ ಹೋಗಿದ್ರು. ಆಯಿ ನನ್ಗೆ ಸ್ವಲ್ಪ ಬಸ್ಲೆ ಸಾರು ಕೊಟ್ಟಿದ್ರು. ಮೊಳಕೆ ಕಾಳಿನ ಪಲ್ಯ ನಾನೇ ಮಾಡಿದ್ದೆ. ಕೆಳಗಡೆ ಕೂಡ ಕೊಟ್ಬಿಟ್ಟು ಬಂದಿದ್ದೆ ನಾನು ಮೊಳಕೆ ಕಾಳಿನ ಪಲ್ಯನ. ಇವಾಗ ಊಟದ ಟೈಮ್. ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಇತ್ತು. ಹ್ಮ್ ಮತ್ತೆ ಹಪ್ಪಳ ಏನ್ ಸುಡೋದಕ್ ಹೋಗ್ಲಿಲ್ಲ ನಾನು, ಸಾಕು ಅಂತ ಹೇಳ್ಬಿಟ್ಟು. ಮಧ್ಯಾಹ್ನದ ಊಟ ಹೀಗಿತ್ತು. ಮಧ್ಯಾಹ್ನ ಊಟ ಮುಗಿಸಿ ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ದೆ. ನಂತರ ಸಂಜೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಕುತ್ಕೊಂಡಿದ್ದೆ. ಪಾಪು ಕೂಡ ಬಂದ ಅಷ್ಟ್ರಲ್ಲಿ. ನಾನು ನನ್ ಮಗ ಇಬ್ರುನು ಕುತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಅವನು ಟ್ರಿಪ್ ಹೋಗಿದ್ದಲ್ವಾ, ಅಲ್ಲಿಂದ ಒಂದು ಪಾಟಿ ತಂದ್ಕೊಂಡಿದ್ದ. ಅದು ಪೆನ್ಸಿಲ್ ಅಲ್ಲಿ ಬರೆಯುವಂತದ್ದು. ನಂತರ ಒಂದು ಕೆಳಗಡೆ ಒಂದು ಕಡ್ಡಿ ತರ ಇದೆ, ಅದನ್ನ ಎಳ್ದ್ ಬಿಟ್ರೆ ತನ್ನಿಂದ ತಾನೇ ಅಳ್ಸ್ ಬರ್ತದೆ ಅದು ಬರ್ದಿರುವಂತದ್ದು. ತುಂಬಾ ಚೆನ್ನಾಗಿದೆ.
ಅದ್ರಲ್ಲಿ ಇಬ್ರುನು ಏನೋ ಗೇಮ್ ಆಡ್ತಾ ಇದ್ವಿ. ಅದೇನೋ ಹಾಕೊಟ್ಟಿದ್ದ ನನ್ಗೆ ನನ್ ಮಗ. ಇಬ್ರುನು ಸುಮಾರು ಹೊತ್ತು ಕುತ್ಕೊಂಡು ಆಟ ಆಡಿದ್ವಿ.
ಅಯ್ಯೋ,
ಮಾತ್ ಮಾತಾಡೋರಿ ತಡಿ ಒಂದ್ ನಿಮಿಷ. ಸಣ್ಣ ಪಾಪ ಎಲ್ಲ ಹೋಗಾರೆ ನಿಂಗೆ ಗೊತ್ತದೆ? ಹಾಂ, ಗೊತ್ತದೆ ಸಣ್ಣ ಪಾಪ ಎಲ್ಲ ಹೋಗಾರೆ ಅಂತ? ಹಾಂ ಹೇಳ.
ಸೌಂಡ್ ಬರ್ತದೆ.
ಅದು ರಾತ್ರಿ ನಿಂಗೆ ಗೊತ್ತಿಲ್ಲ, ರಾತ್ರಿ ಗೀಸರ್ ಹಾಳಾಗೋಗಿ ಈಗ ಒಂದ್ ಸಣ್ಣ ಕ್ಯಾಪ್ ತಂದು ಹಾಕರೆಲ್ಲ, ಅದು ಲೀಕೇಜ್ ಆಗ್ತೇ ಅದೇ ನೀರು.
ಹ್ಮ್
ಚಿಕ್ಕಮ್ಮ ಬಕೆಟ್ ಇಟ್ಟಿದೆ ಅಲ್ಲಿ ನೀರು ತುಂಬೋಕೆ.
ಹ್ಮ್
ಹ್ಮ್ ಗೀಸರ್ ರಿಪೇರಿ ಕೊಟ್ಟಾರ, ಗೀಸರ್ ಬಂದ್ಕೊಳ್ಳೆ ಮತ್ತೆ ಫಿಟ್ ಮಾಡೋದ. ಸಣ್ಣ ಪಾಪ ಎಲ್ಲಿ ಹೋಗಾರೆ? ಗೆಸ್ ಮಾಡು, ಗೆಸ್ ಮಾಡು ಮಗನೇ.
ಗೊತ್ತಿಲ್ಲ. ಸಿರ್ಸಿ
ನಿಂಗೆ ಯಾರು ಹೇಳಿದ್ರು?
ಸಣ್ಣಪ್ಪ
ಓ, ಫೋನಲ್ಲಿ ಕೇಳ್ದಿ ಎಲ್ಲಿದ್ರಿ ಅಂತೆ.
ಗಡ ಗಡ ಗಡ.
ಹಾ ಹ್ಮ್ ಚಿಕ್ಕಮ್ಗೆ ಎಂತಾಗದ ಮಗ?
ಹ್ಮ್ ಗಂಟ್ಲ ಕಿಚ್ ಕಿಚ್.
ಗಂಟ್ಲ ಕಿಚ್ ಕಿಚ್, ನಿನ್ನೆ ಜ್ವರ.
ನಿನ್ನೆ ದನಿಗೆ ಗಂಟ್ಲ ಕಿಚ್ ಕಿಚ್.
ಹೌದು ಮಗ.
ರಾತ್ರಿ ಸುಮಾರು ಏಳುವರೆ ಆಗಿತ್ತು. ನಾನು ಚಪಾತಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕಿಚನ್ಗೆ ಬಂದೆ. ನಮ್ಮ ಮನೆಯವ್ರು ಬಂದಿರ್ಲಿಲ್ಲ. ಇವರು ಸುಮಾರು ಏಳು ಮುಕ್ಕಾಲ್ ಸುಮಾರು ಮನೆಗ್ ಬಂದ್ರು. ನಾನು ಚಪಾತಿ ಎಲ್ಲ ಅಷ್ಟ್ರಲ್ಲಿ ರೆಡಿ ಮಾಡಿ ಇಟ್ಟಿದ್ದೆ. ಬೆಳಿಗ್ಗೆ ಮಾಡಿದಂತಹ ಮೊಳಕೆ ಕಾಳಿನ ಪಲ್ಯ ಆಯ್ತು, ಬಿಸಿ ಮಾಡ್ಕೊಂಡು ತಿಂದ್ರೆ ಆಯ್ತು ಅಂತ. ಇವ್ರು ಬಂದಿದ್ದೆ ಮೊದ್ಲಿಗೆ ತಿಂಡಿ ಹಾಕೊಟ್ಟೆ ನಾನು, ಚಪಾತಿ ಮೊಳಕೆ ಕಾಳಿನ ಪಲ್ಯ.
ರಾತ್ರಿ ಒಂಬತ್ತುವರೆ ಚಪಾತಿ ತಿಂದ್ಬಿಟ್ಟು ಬಂದು ಕೂತಿದ್ದೀನಿ. ನಮ್ಮನೆಯವರು ಗೀಸರ್ ತರೋದಕ್ಕೆ ಹೋಗಿದ್ರು, ರಿಪೇರಿ ಕೊಟ್ಟಿದ್ರು ಬೆಳಿಗ್ಗೆನೆ. ಗೀಸರ್ ಬೇರೆ ಹಾಳಾಗಿದೆ. ಬೆಳಿಗ್ಗೆ ನೀರು ಕಾಯಿಸ್ಕೊಂಡು ಸ್ನಾನ ಮಾಡಿದ್ವಿ. ನಾಳೆನೂ ಕೂಡ ನೀರು ಕಾಯಿಸ್ಕೊಂಡೆ ಸ್ನಾನ ಮಾಡಬೇಕು. ಈ ಗೀಸರ್ ಫಿಟ್ ಮಾಡೋದಕ್ಕೆ ಹೋದ್ರೆ ತುಂಬಾ ಕೆಲಸ ಇದೆ. ಅದು ಪೈಪ್ ಎಲ್ಲ ಮುರಿದು ಹೋಗಿ ನಿನ್ನೆ ದೊಡ್ಡ ರಾಮಾಯಣನೇ ಆಗ್ಬಿಟ್ಟಿತ್ತು. <laughs> ಮೇಲ್ಗಡೆ ಟ್ಯಾಂಕಿಗಿರೋ ಗೇಟ್ ಹಾಲ್ ಎಲ್ಲ ಆಫ್ ಮಾಡಿಬಿಟ್ಟು ನಂತರ ಅದಕ್ಕೊಂದು ಕ್ಯಾಪ್ ತಂದು ಹಾಕಿದ್ದಾರೆ. ಏನ್ ಏನಕ್ಕೆ ನಲ್ಲಿಗ, ಹಾ ನಲ್ಲಿಗೆ ಹಾಕಿರೋದು.
ಹ್ಞೂ
ಆದ್ರೂ ಅದು ಸ್ವಲ್ಪ ಲೀಕ್ ಆಗ್ತಾನೆ ಇದೆ, ನೀರು ಸ್ವಲ್ಪ ಸ್ವಲ್ಪ ಲೀಕ್ ಆಗ್ತಾನೆ ಇದೆ. ಆ ಇವತ್ತೀಗ ಮತ್ತೆ ಫಿಟ್ ಮಾಡೋದಕ್ಕೆ ಹೋದ್ರೆ ಗೇಟ್ ಎಲ್ಲ ಆಫ್ ಮಾಡ್ಕೊಳ್ಬೇಕು, ರಿಸ್ಕ್, ಮೇಲ್ಗಡೆ ಹತ್ಬೇಕು ಸ್ಲ್ಯಾಬ್ ಮೇಲೆ ಎಲ್ಲ. ಹಂಗಾಗಿ ನಾಳೆ ನೋಡಿದ್ರೆ ಆಯ್ತು ಅಂತ. ಬೆಳಿಗ್ಗೆಲ್ಲ ಇವ್ರು ಇರ್ಲಿಲ್ಲ ಮನೆಯಲ್ಲಿ, ಸಿರ್ಸಿ ಹೋಗಿದ್ರು ಅಲ್ವಾ ರೀ.
ಹ್ಞೂ
ಹಾ ನನ್ಗೆ ನಿನ್ನೆಯಿಂದ ಇದ್ದಕ್ಕಿದ್ದಾಗ್ಲೇ ಜ್ವರ ಶೀತ ಮೊನ್ನೆನೆ ಸ್ಟಾರ್ಟ್ ಆಗಿತ್ತು ಗಂಟ್ಲು ನೋವು. ಜ್ವರ ಕಡಿಮೆ ಆಗಿದೆ. ಏನಂತಂದ್ರೆ ನನ್ನ ಹತ್ರ ಉಸಿರಾಡೋದಕ್ ಆಗ್ತಾ ಇಲ್ಲ, ಅದೇನೋ ಗೊತ್ತಿಲ್ಲ, ಒಂಥರ ಎದೆ ಎಲ್ಲ ಕಟ್ಟದ ತರ ಇದೆ. ಊಟ ತಿಂಡಿ ಮಾಡ್ ಮಾಡೋದಕ್ಕೂ ಆಗ್ತಾ ಇಲ್ಲ, ಆ ತರ ಒಂಥರ ಎದೆಲ್ಲ ಕಟ್ಟದ ತರ ಇದೆ. ಉಸಿರಾಡೋದಕ್ಕೆ ಪ್ರಾಬ್ಲಮ್ ಏನಂದ್ರೆ ರಾತ್ರಿ ಎಲ್ಲ ಸರಿಯಾಗಿ ನನಗ್ ನಿದ್ರೆ ಬರ್ಲಿಲ್ಲ, ಉಸಿರಾಡೋದಕ್ಕೆ ಆಗ್ತಾ ಇರ್ಲಿಲ್ಲ. ಅಷ್ಟಷ್ಟೊತ್ತಿಗೆ ಎದ್ದು ಕುತ್ಕೊಳ್ತಾ ಇದ್ದೆ, ಮತ್ತೆ ಮಲ್ಕೊಳ್ತಾ ಇದ್ದೆ. ಮೆಡಿಕಲ್ ಇಂದ ಮಾತ್ರೆ ತಂದ್ಕೊಂಡು ತಿಂದಿದ್ದೀನಿ.
ಏನು ಆಸ್ಪತ್ರೆಗೆ ಹೋಗೋದು ಅಂತ. ಇವಾಗ ಆರಾಮಾಗಿದ್ದೀನಿ, ಆದರೆ ಶೀತ ಕಡಿಮೆ ಆಗಲಿಲ್ಲ ನನಗೆ.
ಇವಳು ಶೀತ ನನಗೂ ಬರೋ ಚಾನ್ಸ್ ಇದೆ.
ಹಾ, ಏನಂತಂದ್ರೆ ಇವಾಗ ಯಾರಿಗೇ ಶೀತ ಜ್ವರ ಆದ್ರೂ ಒಬ್ರಿಂದ ಒಬ್ರಿಗೆ ಹರಡ್ತದೆ. ಮೊದ್ಲಿಗೆ ನನ್ನ ಮಗಂಗೆ ಬಂದಿತ್ತು, ನಂತರ ಅಕ್ಕಗೂ ಕೂಡ ಆಗಿತ್ತು, ಭಾವರಿಗೂ ಆಗಿತ್ತು, ಆಯಿಗೂ ಕೂಡ ಆಗಿತ್ತು. ಇವಾಗ ನನಗೆ ಅಂದ್ರೆ ಒಬ್ರಿಂದ ಒಬ್ರಿಗೆ ಬರ್ತದೆ, ಅದು ಒಬ್ರಿಗೆ ಕಡಿಮೆ ಆಗ್ತಾ ಬಂದಾಗ ಇನ್ನೊಬ್ರಿಗೆ ಬರ್ತದೆ. ಇವಾಗ ನಮ್ಮ ಮನೆಯವ್ರು ಹೇಳ್ತಾ ಕೂತಿದ್ದಾರೆ ನನ್ ಗಂಟ್ಲು ನೋವು ಅಂತ ಹೇಳ್ಬಿಟ್ಟು. ನನಗೂ ಫಸ್ಟ್ ಸ್ಟಾರ್ಟ್ ಆಗಿದ್ದು ಗಂಟ್ಲು ನೋವು, ಇದೇನು ನನಗೆ ಸಡನ್ ಆಗಿ ಗಂಟ್ಲು ನೋವು ಅಂತ ಅನ್ಕೊಳ್ಬೇಕಾದ್ರೇನೆ ನಂತರ ಶೀತ ಸ್ಟಾರ್ಟ್.
ವಾತಾವರಣ ಚೇಂಜ್ ಆಯ್ತಲ್ಲ ಇವತ್ತು. ಈಗ ಒಂದು ಎರಡು ಟೂ ಡೇಸಿಂದ ಸ್ವಲ್ಪ ಲೈಟಾಗಿ ಚಳಿ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗಿದೆ ನಮ್ಮ ಕಡೆ.
ಹ್ಮ್
ಬಾಕಿ ಕಡೆ ಎಲ್ಲ ಚಳಿ ಎಷ್ಟು ಪ್ರಮಾಣದಲ್ಲಿ ಬೀಳ್ತಿದೆ ಗೊತ್ತಿಲ್ಲ, ಆದರೆ ನಮ್ಮ ಕಡೆ ಮಾತ್ರ ಲೈಟಾಗಿ ಬೀಳುತ್ತೆ ಬೀಳೋಕೆ ಸ್ಟಾರ್ಟ್ ಆಗಿದೆ.
ಗೊತ್ತಿಲ್ಲ.
ಯಾವಾಗೂ ಚಳಿಗಾಲ ಸ್ಟಾರ್ಟ್ ಆಗಬೇಕಾಗಿತ್ತು, ಎರಡು ದಿನ ಆಯ್ತು ಸ್ಟಾರ್ಟ್ ಆಗಿ.
ಒಂದು ಸ್ವಲ್ಪ ತಿಂಗಳು ಆರಾಮಾಗಿದ್ದೆ, ಒಂದು ಎರಡು ತಿಂಗಳು ಅಂತ ಅಂದ್ಕೊಂಡಿದ್ದೀನಿ, ಯಾವುದು ಚಿಂತೆ ಇಲ್ಲದೆ ಆರಾಮಾಗಿದ್ದೆ. ಇತ್ತೀಚೆಗೆ ಒಂದಲ್ಲ ಒಂದು ಒಂದಲ್ಲ ಒಂದು ಕೆಲವೊಂದು ಪ್ರಾಬ್ಲಮನ್ನು ಕ್ಯಾಮ್ರಾ ಮುಂದೆ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ. ಯಾಕೆ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ಒಂದು ಟೂ ಮಂತ್ಸ್ ಆಗಿತ್ತು ಆರಾಮಾಗಿದ್ದೆ, ಆಸ್ಪತ್ರೆ ಚಿಂತೆ ಏನೂ ಕೂಡ ಇಲ್ಲದೇನೆ. ಇತ್ತೀಚೆಗೆ ಹೊಸ ಹೊಸ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗ್ತಾ ಇದೆ. ಅದು ಯಾಕೆ ಹಾಗೆ ಅಂತ ಗೊತ್ತಿಲ್ಲ. ಪ್ರತಿದಿನ ದೇವ್ರನ್ನ ಬೇಡ್ತೀನಿ ಸ್ನೇಹಿತರೆ, ಆರೋಗ್ಯ ಕೊಡಿ ಅಂತ. ಏನೋ ಗೊತ್ತಿಲ್ಲ ಅಲ್ವಾ.
ಹ್ಮ್
ಇನ್ನೇನಂತಂದ್ರೆ ನನ್ಗೇನಾದ್ರೂ ನನ್ನ ಆರೋಗ್ಯದಲ್ಲಿ ಚಿಕ್ಕ ವ್ಯತ್ಯಾಸ ಆದ್ರೂ ನನಗೆ ವಿಪರೀತ ಭಯ, ಹಾಗಾಗ್ತದೇನೋ ಹೀಗಾಗ್ತದೇನೋ ಅಂತ ಸ್ವಲ್ಪ ಓವರ್ ಥಿಂಕಿಂಗ್ ಮಾಡೋದು ನನ್ ಜಾಸ್ತಿ.
ಸಮಾಧಾನ ಸಮಾಧಾನ. ಇನ್ನು ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಎಂಡ್ ಮಾಡ್ತೀನಿ.
ವಿಡಿಯೋ ನೋಡಿದ್ದು
ಇವತ್ತು ವ್ಲಾಗ್ ಹಾಕ್ಲಿಲ್ಲ, ಇತ್ತೀಚೆಗೆ ನನಗೆ ಸರಿಯಾಗಿ ವಿಡಿಯೋಸ್ ಹಾಕೋದಕ್ಕಾಗ್ತಾ ಇಲ್ಲ. ನನಗೇನೆ ಒಂದಲ್ಲ ಒಂದು ಸಮಸ್ಯೆ, ನನ್ನ ತಲೆನೇ ಸರಿಯಾಗಿಲ್ಲ ಇತ್ತೀಚೆಗೆ ಅಲ್ವಾ ರೀ?
ಹ್ಮ್ ಇದೊಂದು ಚಿಕ್ಕ ಬ್ಲಾಗ್ ಆಗಿತ್ತು.
ಹಂಗೆ
ಈ
ನಿನ್ನೆ ಅಂತೂ ನನ್ನ ಹತ್ರ ನಿಂತ್ಕೊಳ್ಳೋದಕ್ಕೂ ಶಕ್ತಿ ಇರಲಿಲ್ಲ ಸಂಜೆ ಎಲ್ಲಾನು, ಅಷ್ಟು ಫುಲ್ಲು ಮೈಕೈಯೆಲ್ಲ ನೋವು, ನಿಲ್ಲೋದಕ್ಕಾಗೋದಿಲ್ಲ, ಈ ಥರ ಪರಿಸ್ಥಿತಿ ಇತ್ತು. ಎಷ್ಟೇ ಏನೇ ಪರಿಸ್ಥಿತಿ ಇದ್ರೂ ನನ್ನ ಮನೆ ನನ್ನ ಕೆಲಸ ಮಾಡಿಕೊಂಡು ನೀಟಾಗಿ, ನಮ್ಮ ಮನೆಯವ್ರು ವ್ಲಾಗ್ ಅರ್ಜೆಂಟ್ ಎಂಡ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ, ಅವ್ರಿಗೆ ಮೊಬೈಲ್ ನೋಡಬೇಕಿದೆ, ನಾನು ಮಾತಾಡ್ತಾ ಇದ್ದರೆ ಪಕ್ಕದಲ್ಲಿ ಅವರಿಗೆ ತೊಂದರೆ ಆಗ್ತದೆ.
ಇನ್ನು ಈ ಬ್ಲಾಗನ್ನು ಅಲ್ಲ, ನೀ ಮಧ್ಯಾಹ್ನ ಮಲಗಿದ್ದೆ, ನಾ ಮಲಗಲಿಲ್ಲ ಅಂತ. ನಿನ್ನೆ ರಾತ್ರಿ ನಿನ್ನಿಂದ ನಿದ್ರೆ ಇಲ್ಲ ನನಗೆ.
ಓಹೋ, ಹಾಂ.
ನೀನು ಕೂಗಿ ಮಾಡಿ ಅಯ್ಯೋ ಹೇಳಿ.
ಅಲ್ಲ, ಎಷ್ಟೇ ಆರಾಮಿಲ್ಲ ಅಂದ್ರೂ ಮನೆ ಕೆಲಸ ಎಲ್ಲ ಮಾಡಿದ್ದೆ ತಾನೇ ನಾನು.
ಹೌದು.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.